ಈ ಡಾಗ್ ಸತೀಶ್ ಅವ್ರ ಬಗ್ಗೆ ಗೊತ್ತಿತ್ತಾ ನಿಮ್ಗೆ ಮುಂಚೆ? ಅಂದ್ರೆ ನಿಮ್ಗೆ ಅಲ್ಲಿ ಹೋದಾಗಲೇ ಗೊತ್ತಾಗಿದ್ದ ಅಥವಾ ಯಾಕಂದ್ರೆ ಅವರು ಮಾತಿದ್ರೆ ಕೋಟಿ ನಾಯಿ ಇದು ಅಲ್ಲಿಂದ ಹೇಳ್ತಾರೆ, ಬಟ್ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಒಪಿನಿಯನ್ ಏನು?
ಇಲ್ಲ ಇಲ್ಲ, ಅವ್ರ ಬಗ್ಗೆ ಮುಂಚೆನೇ ಗೊತ್ತು ಹಾ ಸರ್? ಅವ್ರು ಮುಂಚೆ ಅಂದ್ರೆ ಗೊತ್ತಿದ್ರು ನಂಗೆ. I mean we knew each other. ಯಾವುದೋ ಒಂದು ಎರಡು ಮೂರು ಇವೆಂಟ್ ಅಲ್ಲಿ ರೆಡ್ ಕಾರ್ಪೆಟ್ ಇವೆಂಟ್ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಸಿಕ್ಕಿದ್ರು. ಅದು ಬಿಟ್ರೆ ಪಾರ್ಟೀಸ್ ಅಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದೆ. ಅದು ಬಿಟ್ರೆ ಅದು ನ್ಯೂಸ್ ಎಲ್ಲ ಕೇಳಿದ್ದೆ, ಇಡಿ ರೈಡ್ ಎಲ್ಲ ಆಗಿತ್ತು ಅವ್ರ ಮನೆಯಲ್ಲಿ, ಅದೆಲ್ಲ ಗೊತ್ತು. ಆ ವ್ಯಕ್ತಿ ಹೆಂಗೆ ಅಂತ ನಂಗೆ ಗೊತ್ತು. ನಂಗೆ ಅಲ್ಲಿ ಒಳಗೆ ಹೋಗಾದ್ಮೇಲೆ ಅವ್ರು ಹೇಳ್ದಾಗ್ಲೂ ನಾನು ವಾ ಶುರು ಇಲ್ಲೇ ಶುರು ಅಂತ ಹೇಳ್ಬಿಟ್ಟು ಅದೇ ಅದು ಬುಕ್ ಆಫ್ ಪುಂಗೀಸ್ ಅಂತಂದ್ರೆ ಪ್ರತಿದಿನ ಒಂದೊಂದು ಪುಂಗಿ ಕಥೆ ಓದ್ತಾ ಇದ್ರು. ಇವತ್ತಿಂದ ನಾಯಿ ನೂರು ಕೋಟಿ, ಇನ್ನೊಂದ್ ಕಡೆ ನಾನು ಎದ್ ನಿಂತಾಗ ಹತ್ತು ಜನ ಡೌನ್ಗಳೇ ಓಡೋಗ್ಬಿಟ್ರು, ಇನ್ನೊಂದ್ ಕಡೆ ನಂಗೆ ನಾಲ್ಕು ಸಿನಿಮಾ ಬಂದಿತ್ತು ನಾನೇ ಬೇಡ ಅಂತ ಹೇಳ್ಬಿಟ್ಟೆ, ಇನ್ನೊಂದ್ ಕಡೆ ನಾನು ಏನದು ದಿನಕ್ಕೆ ಅರವತ್ತೈದು ಲಕ್ಷ ಸಂಬಳ ಇಷ್ಟಾದ್ರೂ ಬರುತ್ತೆ ನಂಗೆ ಇನಾಗ್ರೇಟ್ ಮಾಡಕ್ಕೆ ಅಷ್ಟಕ್ಕೆ ಇದು ಬರುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಪ್ರತಿದಿನ ಏನೋ ಒಂದು ಡೌ ಸರ್. ಅದೆಲ್ಲ ಅಭ್ಯಾಸ ಆಗ್ಬಿಟ್ಟಿತ್ತು ನಮ್ಗೆ. ಬಟ್ ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಡೌನ ಸೀರಿಯಸ್ ಆಗಿ ಹೇಳ್ತಾರೆ ಸರ್. ಅಲ್ಲ ಅಲ್ಲಿ ಸೀರಿಯಸ್ ಆಗಿ ಹೇಳೋದಿದೆಯಲ್ಲ ಸರ್, ಆ ಕಾನ್ಫಿಡೆನ್ಸ್ ಅದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ನಮಗೆಲ್ಲ ಬಂದ್ಬಿಟ್ರೆ ನಾವು ಇನ್ನೂ ಉದ್ಧಾರ ಆಗ್ಬಿಡ್ತೀವಿ ಲೈಫಲ್ಲಿ ಸೂಪರ್ ಆಗಿ.
ಸೊ
ಕೆಲವೊಂದ್ ಕಡೆ ಅವರಿಂದ ಕಲಿಬೇಕು. ಬಟ್ ಅವರು ಹಂಗೆ ಇದ್ದಿದ್ದಕ್ಕೆ ಮೇ ಬಿ ಒಂದು ಅವಕಾಶ ಸಿಕ್ಕಿರೋದು ಈ ಕಾರ್ಯಕ್ರಮದಲ್ಲಿ.
ಸರ್ ಅದು ಅದು ಅವರು ಆಕ್ಚುಲಿ ಅದು ಬೇಕು ಅಂತ ಹೇಳ್ತಾರೆ ಅಂತ ಅನ್ಸುತ್ತಾ ಅಥವಾ ಅವ್ರು ಹೇಳೋದೇ ಹಂಗೆ ಹಂಗೆ ಅನ್ಸುತ್ತಾ? ಅಂದ್ರೆ ಅವ್ರು ಇರೋ ಇರೋದೇ ಹಾಗೇನಾ?
ಸರ್ ಅವ್ರು ಇರೋದೇ ಹಂಗೆ ಸರ್.
ಹ್ಮ್
ಈಗ ಅದ್ ಹೇಳ್ತಾರಲ್ವಾ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುತ್ತೆ ಅಂತ. ಅವರು I don't know for how long, but ಮುಂಚೆಯಿಂದನೂ ಹಂಗೆ ಮಾತಾಡ್ತಾ ಬರ್ತಾ ಇರೋದ್ರಿಂದ ಆ ಒಂದು ಕಾನ್ಫಿಡೆನ್ಸ್ ಅಷ್ಟು ಪವರ್ಫುಲ್ ಆಗಿ ಬರುತ್ತೆ. ಬೇಕು ಅಂತ ಹೇಳಕ್ ಕಷ್ಟ ಆಗ್ಬಿಡುತ್ತೆ, ಕಂಡು ಹಿಡಿದ್ ಬಿಡ್ತೀವಿ.
ಹ್ಮ್
ಅವ್ರ ಆಕ್ಟರ್ ಅಲ್ವಲ್ಲ, ಗೊತ್ತಾಗ್ಬಿಡುತ್ತೆ ಫೇಕ್ ಮಾಡಿದ್ರೆ. ಅವರು ವೆರಿ ಸ್ಟ್ರಾಂಗ್ ಪರ್ಸನಾಲಿಟಿ ಅದರಲ್ಲೇ ಆ ರೀತಿ.
ಆ ವಿಷಯದಲ್ಲಿ.
ಅದು ಗಂಗಾ ನಾಗವಲ್ಲಿ ಅಂತ ನಂಬ್ಕೊಂಡು ನಾಗವಲ್ಲಿ ಆಗಿದ್ರೇನೆ ನಾಗವಲ್ಲಿಯಾಗೆ ಕಾಣಿಸೋದು ಗಂಗಾ ಅಷ್ಟೇ.
ಸೊ ಅವರು ಹ್ಮ್
ಹಂಗೆ ನೋಡೋದು
ಅವ್ರು ಹೇಳೋದ್ರಲ್ಲಿ ಸರ್, ಈಗ ಸ್ವಲ್ಪ ಸುಮ್ಮನೆ ಸುಮ್ಮನೆ ಎಕ್ಸಾಂಪಲ್ ತಗೋತಿರೋದು ಆಕ್ಚುಲಿ, ಅವ್ರು ಹೇಳೋದ್ರಲ್ಲಿ ಎಷ್ಟು ಪರ್ಸೆಂಟು ಒಂದು ಸತ್ಯ ಇರುತ್ತೆ, ಎಷ್ಟು ಪರ್ಸೆಂಟು ಫೇಕ್ ಇರುತ್ತೆ? ಈಗ ಸಪೋಸ್ ನಾವು ಯಾವುದೇ ವಿಚಾರ
ಸರ್. ಕೆಲವೊಂದು ವಿಚಾರಗಳಲ್ಲಿ ಸತ್ಯ ಇರುತ್ತೆ, ಕೆಲವೊಂದು ವಿಚಾರಗಳಲ್ಲಿ ನೋಡಿದಾಗ್ಲೇ ಏ ಸಿಕ್ಕಾಪಟ್ಟೆ ಡೌ ಇದು ಅನ್ಸುತ್ತೆ.
ಹ್ಮ್ ಹ್ಮ್
ಆದ್ರೆ ಮೇ ಬಿ ಅವ್ರು ಹೇಳೋದ್ರಲ್ಲಿ ಒಂದು ಆ ಡೌ ಹೊಡೆಯೋ ವಿಚಾರಗಳಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಸತ್ಯ ಇರಬಹುದು.
ಹ್ಮ್ ಹ್ಮ್
ಇನ್ ಬಾಕಿ ಅವ್ರಿಗೆ ಬಿಟ್ಟಿದ್ದು, ಅದ್ ನಿಜ ಆಗಿದ್ರು ಆಗಿರಬಹುದು. ಬಟ್ ನಮ್ಗೆ ಇಮಿಡಿಯೇಟ್ ಆಗಿ ನಂಬಕ್ಕಾಗಲ್ಲ.
ಯಾಕೆಂದ್ರೆ ಹೌದು
ನೂರು ಕೋಟಿ ನಾಯಿ ಇದೆ ಅಂತ ಹೇಳಿದ್ರೆ ಎಲ್ಲಿ ನಂಬ್ತೀರ? ಅಲ್ಲಿ ನಾಯಿ ನಾಯಿಗಳಿಗೆ ಅಲ್ಲಿ ಈ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಪೇಪರ್ ಗೀಪರ್ ಅಂತೆಲ್ಲ ಹೇಳ್ಬಿಟ್ಟು ನಾಯಿಗೋಸ್ಕರ ಎಷ್ಟೆಲ್ಲ ಇದೆಲ್ಲ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ನೂರು ಕೋಟಿ ನಾಯಿ ವುಲ್ಫ್ ಬ್ರೀಡು ಅದು ಇದು ಅಂತೆಲ್ಲ ಹೇಳ್ಬಿಟ್ಟು ಅದ್ರದೇ ಒಂದು ಸೀನ್ ಆಗಿತ್ತು. ಅದ್ರದ್ದೇ ನ್ಯೂಸ್ ಅವರೆಲ್ಲ ಹೋಗ್ಬಿಟ್ಟು ಮನೆಗೆ, I mean news ಅವರೆಲ್ಲ ಹೋಗ್ಬಿಟ್ಟಿದ್ರು, ಹೋಗಿ ಇಂಟರ್ವ್ಯೂಸ್ ಮಾಡಿ.
ಇಂಟರ್ವ್ಯೂಸ್ ಮಾಡಿದ್ರು
ಆಮೇಲೆ ಸೊ ಇತ್ತೀಚೆಗೆ ಸುಳ್ಳು ಹೇಳ್ಬಿಟ್ಟು ಸ್ವಲ್ಪ ಕಾನ್ಫಿಡೆಂಟ್ ಆಗಿ ಮಾತಾಡ್ಬಿಟ್ರೆ ಅದು ನ್ಯೂಸ್ ಸೀನ್ ಆಗ್ಬಿಡುತ್ತೆ, ಇಂಟರ್ವ್ಯೂ ಬರುತ್ತೆ, ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಕಾಣಿಸ್ಕೊಂತೀವಿ ಅನ್ನಿಸ್ತಾ ಇದೆ. ಆ ಬಿಗ್ ಬಾಸ್ ಮನೇಲೇ ವರ್ಕೌಟ್ ಆಗ್ತಾ ಇದೆ ಅಂತದ್ರಲ್ಲಿ ಅಂತ ನೋಡಿದ್ರೆ ನೋಡಿ, ಕ್ರಿಂಜ್ ಅನ್ನೋದು ವರ್ಕೌಟ್ ಆಗುತ್ತೆ. Cringe is working out for people.
Sir ಇವಾಗ ಮಲ್ಲಮ್ಮ ಅವ್ರ ಬಗ್ಗೆ ಏನ್ ಅನ್ಸುತ್ತೆ
Mallamma ಅವ್ರು ಅದೇ ಹೇಳೋದು, ಸಿಕ್ಕಾಪಟ್ಟೆ ಇನ್ನೋಸೆಂಟು, ತುಂಬಾ ಸ್ವೀಟು. ಅಂದ್ರೆ ಅವ್ರಿಗೆ ಅಮ್ಮ ಈ ಟಾಸ್ಕ್ ಹಿಂಗಿದೆ, ಹಿಂಗ್ ನಡ್ಕೊಂಡೋಗಿ ಹಿಂಗ್ ಮಾಡ್ಬೇಕು ಅಂದ್ರೆ ಅದೇ ಮಾಡ್ತಾರೆ, ಬೇರೆ ಏನು ಯೋಚನೆ ಮಾಡಲ್ಲ. ಪಾಪ ಈ ಇಂಥವ್ರ ನಡುವೆ ಅವ್ರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅಂತ ಕೆಲವೊಂದ್ಸಲ ಸಿಂಪತಿ ಕಾರ್ಡ್ ಎಲ್ಲ ಅವ್ರ ಹೆಸರಲ್ಲಿ ಪ್ಲೇ ಮಾಡ್ತಾರೆ ಜನರು. ತುಂಬಾ ಸ್ಟ್ರಾಂಗ್ ಇಂಡಿಪೆಂಡೆಂಟ್ ವುಮೆನ್ ಸರ್. ಅವ್ರಂಥವ್ರು ಅಷ್ಟು ದೂರ ಬಂದಿದ್ದಾರೆ ಅನ್ನೋದೇ ತುಂಬಾ ದೊಡ್ಡ ಇನ್ಸ್ಪಿರೇಷನ್, ಎಷ್ಟೋ ಜನರಲ್ಲಿ ಸ್ಫೂರ್ತಿ ತುಂಬಿಸುತ್ತೆ ಇವತ್ತು. So Mallamma is a very big inspiration. ಅವ್ರು ಅಷ್ಟು ದೂರ ಬಂದಿದ್ದು ತುಂಬಾ ದೊಡ್ಡ ವಿಚಾರ.
ಸರ್? ಬಿಗ್ ಬಾಸ್ ಅಲ್ಲಿ ಸಿಂಪತಿ ಜಾಸ್ತಿ ವರ್ಕೌಟ್ ಆಗುತ್ತಾ ಅಥವಾ ಟ್ಯಾಲೆಂಟ್ ಜಾಸ್ತಿ ವರ್ಕೌಟ್ ಆಗುತ್ತಾ ಅಥವಾ ಸುಮ್ಮನೆ ಏನಿದೆಯೋ ವಾಸ್ತವ, ಆ ವಾಸ್ತವಕ್ಕೆ ತಕ್ಕಂಗೆ ನಡ್ಕೊಳ್ಳೋದು ವರ್ಕೌಟ್ ಆಗುತ್ತೆ?
ಸರ್, ವಾಸ್ತವ ತಕ್ಕಂಗೆ ನಡ್ಕೊಂಡು ಹೋಗೋದು ವರ್ಕೌಟ್ ಆಗಲ್ಲ, ಅದು ನಂಗೆ ವರ್ಕೌಟ್ ಆಗಿಲ್ಲ.
ಓಕೆ.
ಸಿಂಪತಿ ಅನ್ನೋದು ಸ್ವಲ್ಪ ವರ್ಕೌಟ್ ಆಗುತ್ತೆ, ಕೆಲವು ಜನರಿಗೆ ವರ್ಕೌಟ್ ಆಗಿದೆ. ಟ್ಯಾಲೆಂಟು ಓಕೆ, ಟ್ಯಾಲೆಂಟ್ ಯಾವಾಗೂ ತೋರಿಸಲ್ಲ ನಿಮ್ದು.
ಹ್ಮ್ ಹ್ಮ್
ನೀವು ನಾನು ಯಾವಾಗಲೂ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಡೈಲಿ ಎಲ್ಲ ಟೈಮಲ್ಲೂ ಡ್ಯಾನ್ಸ್ ಮಾಡ್ತಾ ಇದ್ರೆ ತೋರಿಸಲ್ಲ, ಒಂದ್ಸಲ ತೋರಿಸ್ತಾರೆ, ನಿಮ್ ಒಂದು ಸೀನಲ್ಲಿ ಬಂದು ಹೋಗ್ತೀರಾ ನೀವು ಅಷ್ಟೇ.
ಓಕೆ.
ಸೊ I feel ಜಾಸ್ತಿ ಈ ಮೂರು ವಿಚಾರದಲ್ಲಿ ನೀವು ಹೇಳಿದ್ದು ಸಿಂಪತಿ, ಎಲ್ಲದಕ್ಕಿಂತ ಜಾಸ್ತಿ ಸ್ವಲ್ಪ ಓವರ್ ಆಕ್ಟಿಂಗ್ ಇದ್ರೆ ವರ್ಕೌಟ್ ಆಗುತ್ತೆ.
ಹ್ಮ್ ಹ್ಮ್ ಆಕ್ಟಿಂಗ್ ತುಂಬಾ ಬೇಕು.
ಅದು ಒಂದು ಟ್ಯಾಲೆಂಟಲ್ಲಿ ನೀವು ಆ್ಯಡ್ ಮಾಡಿದ್ರೆ ಓವರ್ ಆಕ್ಟಿಂಗ್ ಅನ್ನೋದು ಅದು ಹೆಲ್ಪ್ ಆಗುತ್ತೆ ನಿಮ್ಗೆ.
ಹ್ಮ್ ಇಲ್ಲ, ಬಟ್ ಇನ್ನು ನೀವು ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ ಆ್ಯಡ್ ಮಾಡ್ಬೋದು, ತೊಂದರೆ ಇಲ್ಲ. ಓವರ್ ಆಕ್ಟಿಂಗು ಪ್ಲಸ್ ಅದ್ರ ಜೊತೆ ಇನ್ನೇನಾದ್ರು
ಹಾಂ, ಎಕ್ಸ್ಟ್ರಾ ಓವರ್ ಆಕ್ಟಿಂಗ್ ಒಂದು ಆ್ಯಡ್ ಮಾಡಬೇಕು, ಇನ್ನೊಂದು ಸ್ವಲ್ಪ ಫ್ಲರ್ಟಿಂಗ್ ಸ್ಕಿಲ್ಸ್, ಇದೆರಡು ಆ್ಯಡ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ.
ಹ್ಮ್ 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 ವರ್ಕೌಟ್ ಆಗುತ್ತೆ. ಸೊ ಸಿಂಪತಿ ಒಂದು ಸ್ವಲ್ಪ ಆಗುತ್ತೆ,
ಸಿಂಪತಿ ಆಗುತ್ತೆ ಸ್ವಲ್ಪ ವರ್ಕೌಟ್ ಆಗುತ್ತೆ, ಡಿಪೆಂಡ್ ಆಗುತ್ತೆ ಯಾರ ಮೇಲೆ ಸಿಂಪತಿ ಅಂತ.
ಮಾತುಗಾರಿಕೆ ಎಸ್ಪೆಷಲಿ.
ಮಾತುಗಾರಿಕೆ ವರ್ಕೌಟ್ ಆಗುತ್ತೆ, ಮಾತಾಡೋಕೆ ಅವಕಾಶ ಕೊಟ್ಟರೆ ಅದು ವರ್ಕೌಟ್ ಆಗುತ್ತೆ. ಈಗ ನಾನು ಒಬ್ಬ ಆರ್ ಜೆ, ನನಗೆ ಮಾತಾಡೋಕೆ ನೀವು ಅವಕಾಶ ಕೊಡ್ತೀರಾ, ನಾನು ಮಾತಾಡ್ತೀನಿ. ಅಲ್ಲೊಂದು ಸರ್ಕಸ್ ಅಲ್ಲಿ ಎಲ್ಲರೂ ನಾನು ನಂದೆಲ್ಲಿ ಇಡ್ಲಿ ಅಂತ ಮಾತಾಡ್ತಾ ಇರ್ತಾರೆ. ನಾವು ಮಾತಾಡ್ತಾ ಇರ್ಬೇಕಾದ್ರೆ ಕಟ್ ಮಾಡ್ಬಿಡ್ತಾರೆ, ಕೆಲವೊಂದ್ಸಲ ಕುಗ್ಗಿಸ್ಬಿಡ್ತಾರೆ, ಮಾತಾಡಿದಾಗ ಇಗ್ನೋರ್ ಮಾಡ್ಬಿಡ್ತಾರೆ. ಎಲ್ಲಿ ಮಾತಾಡ್ತೀರಾ ಅವಾಗ?
ಸೊ ಅಂದ್ರೆ
ಫೋರ್ಸ್ ಮಾಡಿ ಮಾತಾಡೋದು ಕಷ್ಟ ಆಗುತ್ತಲ್ಲ ಸರ್.
ಅಲ್ಲ, ಅಂದ್ರೆ ಇವಾಗ ನೀವು ಹೇಳೋ ಪ್ರಕಾರ ಆರ್ ಜೆಗಿಂತ ಡಿಬೇಟ್ ಮಾಡಿರ್ತಾರಲ್ಲ ಅಂಥವ್ರಿಗೆ ಒಳ್ಳೆ ಶೋ ಅಂತೀರ ಅದು? ಡಿಬೇಟ್ ಅಂದ್ರೆ ಬೇರೆಯವ್ರನ್ನ ಮಾತು.
ಖಂಡಿತ. ಅಂದ್ರೆ ಸರ್, ಡಿಬೇಟ್ ಮಾಡೋಕ್ಕೂ ಒಂದು ಒಳ್ಳೆ ಕಾರಣ ಇರಬೇಕು ಸರ್ ಅಷ್ಟೇ. ಈಗ ನಾನು ಕೂಡ ಡಿಬೇಟ್ ಮಾಡಬಲ್ಲೆ ಏನಾದ್ರು ಬಂದಾಗ, ಅದಕ್ಕೆ ಒಂದು ಒಳ್ಳೆ ಅವಕಾಶ, ಒಂದು ಒಳ್ಳೆ ಕಾರಣ ಬಂದ್ರೆ ಅದಕ್ಕೆ ಕುತ್ಕೊಂಡು ನಾನು ಡಿಬೇಟ್ ಮಾಡ್ತೀನಿ. ನಂಗೆ ತಪ್ಪು ಅನ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಕುತ್ಕೊಂಡು ಮಾತಾಡ್ತೀನಿ. ಈಗ ಅಶ್ವಿನಿ ಅವರು ಪಿನ್ ಪಾಯಿಂಟ್ ಮಾಡಿದ್ ಹೇಳಿದ್ ತಪ್ಪು ಅನ್ಸ್ತು, ಅವ್ರ ಜೊತೆ ಹೋಗಿ ಕುತ್ಕೊಂಡು ಮಾತಾಡಿದೆ, ಸೇಯಿಂಗ್ that ma'am ಇದು ಪಿನ್ ಪಾಯಿಂಟ್ ಮಾಡ್ದಂಗೆ ಅನ್ಸ್ತಾ ಇಲ್ವಾ, ಇದು ಎಲ್ಲ ಒಂದ್ ಕಡೆ ನೀವು ಮಾಡ್ತಾ ಇರೋದು ಅಂತೆಲ್ಲ ಹೇಳ್ಬಿಟ್ಟು ಅವತ್ತಿನ ನೈಟೇ ಕುತ್ಕೊಂಡು ಮಾತಾಡಿದ್ವಿ. ಆ ಜಗಳ ಮಾಡಾದ್ಮೇಲೆ ಅವ್ರು ಕಣ್ಣು ನೋಡು ಅಂತೆಲ್ಲ ಹೇಳಾದ್ಮೇಲೆ. ಸೊ ಈ ರೀತಿ ಕಾನ್ವರ್ಸೇಷನ್ಸ್ ಎಲ್ಲ ಆಗಿದೆ, ಬಟ್ ಕೂಗಿಲ್ಲ ಅಷ್ಟೇ ನಾನು. ಸೊ ಕೂಗಿದ್ರೆ ವರ್ಕೌಟ್ ಆಗುತ್ತೆ ನೋಡಿ.